ವೇದಿಕೆಯಲ್ಲಿ ಇರುವಂತಹ ಎಲ್ಲ ಸೌಜನ್ಯ ಪರ ಹೋರಾಟಗಾರರೇ, ಇಲ್ಲಿ ಸೇರಿದಂತಹ ಪತ್ರಿಕಾ ಮಾಧ್ಯಮ ಹಾಗೂ ಎಲ್ಲ ಡಿಜಿಟಲ್ ಮಾಧ್ಯಮದ ಮಿತ್ರರಿಗೆ ವಂದಿಸುತ್ತಾ, ಇದೀಗಲೇ Kasaragod ಇನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವಂತ ಒಂದು ಸುಸಂದ ಸುಸಂದರ್ಭ ಬಂದಿದೆ ಅಂತ ಹೇಳಿದ್ರೆ ಬಹಳ ಸಂತೋಷದ ಸುದ್ದಿ.
ಅವ್ರ ಜೊತೆ ರಿಲೀಸ್ ಮಾಡಲಿಲ್ಲ, ರಿಲೀಸ್ ಮಾಡಲಿಲ್ಲ. ಓರಲ್ ಮಾತಾಡಿದ್ರೆ ರಿಲೀಸ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಅದರ ಜೊತೆಯಲ್ಲಿ ಜಯಂತ ಟಿ ಅವರು ಈ ಭಾಗದ ಕಣ್ಣೂರಿನವರೇ, ಆದ್ರೂ ಕೂಡ ಅವರು ಮಲಯಾಳಿ ಮಾತಾಡಿದ್ದನ್ನು ನೋಡಿದ್ದು ನಾನು ಇವತ್ತೇ ಫಸ್ಟ್. ಅವ್ರು ಇಷ್ಟು ಚೆನ್ನಾಗಿ ಮಲಯಾಳಿ ಮಾತಾಡ್ತಾರಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಕುಮಾರಿ ಸೌಜನ್ಯ ಸಾಯುವುದಕ್ಕಿಂತ ಹಿಂದೆ ಸಾಧಾರಣ ಮೂವತ್ತಾರು ವರ್ಷಗಳ ಹಿಂದೆ ಆ ಪದ್ಮಲತಾ ಅನ್ನುವಂತ ಒಂದು ಹೆಣ್ಣು ಮಗು, ಹದಿನೇಳು ವರ್ಷದ ಅಪ್ರೂಪ್ತ ಹೆಣ್ಣು ಮಗಳನ್ನು ಇದೇ ಧರ್ಮಸ್ಥಳ ಗ್ರಾಮದಲ್ಲಿ ರೇಪ್ ಮಾಡಿ ಕೊಲೆ ಮಾಡಿದ್ದಾರೆ. ಅದು ಈ ಜಯಂತ್ ಟಿ ಅವರ ಸಂಬಂಧದ ಹುಡುಗಿ. ಅವರ ತಂದೆ ಸಿಪಿಎಂ ಕಮ್ಯುನಿಸ್ಟ್ ಪಕ್ಷದ ಧರ್ಮಸ್ಥಳ ಗ್ರಾಮದ ಮುಖ್ಯಸ್ಥರು. ಆ ಹೊತ್ತಿನಲ್ಲಿ ಧರ್ಮಸ್ಥಳದಲ್ಲಿ ಏನು ನಡೀತೈತೆ ಅಂತ ಹೇಳಿದ್ರೆ, ಧರ್ಮಸ್ಥಳದ ಲೀಡರ್ಸ್ಗಳು ಯಾರಿದ್ದಾರೋ ಅವರು ತೀರ್ಮಾನ ಮಾಡಿದವರು ಮಾತ್ರ ಎಲೆಕ್ಷನ್ಗೆ ನಿಲ್ಬೇಕು, ಬೇರೆ ಯಾರು ಎಲೆಕ್ಷನ್ಗೆ ನಿಲ್ಲಿಕ್ಕಿಲ್ಲ, ಯಾರು ಎಲೆಕ್ಷನ್ಗೆ ನಿಲ್ಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ಈ ಪದ್ಮಲತಲವರ ತಂದೆ ದೇವಾನಂದ ಎನ್ನುವರು ಆರು ಮಂದಿ ಕ್ಯಾಂಡಿಡೇಟ್ ಆಗ್ತಾರೆ, ಕಮ್ಯುನಿಸ್ಟ್ ಕ್ಯಾಂಡಿಡೇಟ್ ಆಗ್ತಾರೆ ಆ ಧರ್ಮಸ್ಥಳದಲ್ಲಿ. Kerala ದಲ್ಲೇ ಬಂದವರು ದೇವಾನಂದರು. ಕ್ಯಾಂಡಿಡೇಟ್ ಆದ್ರೂ ಅವ್ರು ಸೋ ಸೋಲ್ತಾರೆ, ಸ್ವಲ್ಪ ಸ್ವಲ್ಪ ಮತಗಳಿಂದ ಸೋತ್ ಬಿಡ್ತಾರೆ. ಆದ್ರೂ ಅವ್ರಿಗೆ ಹೇಳ್ತಾರೆ, ನೀ ಎಲ್ಲ ಆರು ಕ್ಯಾಂಡಿಡೇಟ್ಗಳನ್ನು ತೆಗಿಬೇಕು, ಇಲ್ಲ ಅಂದ್ರೆ ನಾವು ಬಿಡುದಿಲ್ಲ ನಿನ್ನನ್ನು ಅಂತ ಹೇಳಿ. ಅವ್ರು ತೆಗೆಯುವುದಿಲ್ಲ, ಚಾಲೆಂಜ್ ಮಾಡ್ತಾರೆ, ಇಲ್ಲ ನಾವು ತೆಗೆಯುವುದಿಲ್ಲ ಅಂತ ಹೇಳಿ, ಕಂಟೆಸ್ಟ್ ಮಾಡ್ತೇವೆ ನಾವು, ಕಮ್ಯುನಿಸ್ಟ್ ಪಕ್ಷದಿಂದ ಕಂಟೆಸ್ಟ್ ಮಾಡ್ತೇವೆ ಅಂತ ಹೇಳಿ. ಆಗ ಈ ಪದ್ಮಾಲತಾ, ಇವರ ದೇವಾನಂದರ ಮಗಳು ಪದ್ಮಾಲತಲನ್ನು ಅಪಹರಣ ಮಾಡಿ ನಿರಂತರವಾಗಿ ಐವತ್ತ ಮೂರು ದಿವಸ ಅತ್ಯಾಚಾರ ಮಾಡಿ, ಐವತ್ತ ಮೂರು ದಿವಸದ ಮತ್ತೆ ಮೇಲೆ ಬಾಡಿ ನೀರಿನಲ್ಲಿ ಸಿಗ್ತದೆ ಕೊಳೆತು. ಅದರ ಮತ್ತೆ ಅದೇ ಧರ್ಮಸ್ಥಳ ಏನು ಸಂಸ್ಥೆಗಳಿದ್ದಾವೆ ಅದರಲ್ಲಿ ಕೆಲಸ ಮಾಡುವಂತ ವೇದವಲ್ಯ ಅನ್ನುವಂತ ಟೀಚರ್ ಎಡ್ಮಿಸ್ ಅವರನ್ನು ಅತ್ಯಾಚಾರ ಮಾಡಿ ಪೆಟ್ರೋಲ್ ಸುರಿದು ಅವರ ಮನೆಯಲ್ಲಿ ಅವರನ್ನು ಪೆಟ್ರೋಲ್ ಸುರಿದು ದಫನ್ ಮಾಡ್ತಾರೆ, ಒತ್ತಿಸ್ತಾರೆ, ಬೆಂಕಿ ಕೊಡ್ತಾರೆ ಅವರಿಗೆ, ಅವ್ರು ಅಲ್ಲೇ ಸತ್ತು ಬಿಡ್ತಾರೆ. ಅದರ ಮೇಲೆ ಇಂಥ ಸಾವಿರ ಘಟನೆಗಳು ಆ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತದೆ. ಎಲ್ಲಿ ಕೂಡ ಒಂದೇ ಒಂದು ಎಫ್ I R ಆಗುದಿಲ್ಲ. ಯಾಕಂತ ಹೇಳಿದ್ರೆ ಈ ದೇವಮಾನವ ಅನ್ನುವಂತ ವ್ಯಕ್ತಿ ಯಾರಿದ್ದಾನೆ ಧರ್ಮಸ್ಥಳದಲ್ಲಿ, ಅವನು ಮಾಡುವಂತ ಕಿತಾಪತಿ ಒಂದಲ್ಲ ಎರಡಲ್ಲ, ಇಡೀ ರಾಜಕೀಯ ಮುಖ್ಯಮಂತ್ರಿಯಿಂದ ಇದ್ದು ಪದ ಪ್ರಧಾನಮಂತ್ರಿಯಿಂದ ಎಲ್ಲರನ್ನು ಅವನ ಕೈಯಲ್ಲಿ ಇಟ್ಕೊಂಡಿದ್ದಾನೆ. ಎಲ್ಲಿ ಕೂಡ ಎಫ್ I R ಆಗ್ಲಿಕ್ಕೆ ಬಿಡುವುದಿಲ್ಲ. ಇಷ್ಟ ತನಕ ಒಂದು ಎಫ್ I R ಆಗ್ಲಿಲ್ಲ. ಆ ದೃಷ್ಟಿಯಿಂದ ಆ ಗ್ರಾಮದಲ್ಲಿ ನಡೆದಂತ ನಾವು ಕುಮಾರಿ ಸೌಜನ್ಯ ಸತ್ತದ್ದು ಎರಡ್ ಸಾವಿರದ ಹನ್ನೆರಡು, ದೋ ಹಜಾರ್ ಬಾರ ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ಮಗುವನ್ನು ರಾಜ್ಯ ಹೆದ್ದಾರಿಯಲ್ಲಿ ಅತ್ಯಾಚಾರ ಮಾಡ್ತಾನೆ, ಮಾಡಿ ಕೊಲೆ ಮಾಡಿ ಬಿಸಾಡ್ತಾನೆ. ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್, ಆಗದ ಸರ್ಕಾರಿ ಆಸ್ಪತ್ರೆಗಳು ಎಲ್ಲ ಸೇರಿ ಈ ಘಟನೆಯನ್ನು ನಾಶ ಮಾಡಿಬಿಡ್ತಾರೆ. ಯಾವುದೇ ಒಂದು ಕ್ಲೂ ಇಡುವುದಿಲ್ಲ. ಈ ಅತ್ಯಾಚಾರ ಕೊಲೆ ಒಂದೇ ಒಂದು ಕ್ಲೂ ಇಡುವುದಿಲ್ಲ, ಕ್ಲೂ ಇಡುವುದಿಲ್ಲ. ಯಾರೋ ಒಬ್ಬ ಅಮಾಯಕ, ಅಮಾಯಕ ಅಂತ ಹೇಳಿದ್ರೆ ಮೆಂಟಲ್ ಡಿಸ್ಟರ್ಬ್ ಇರುವಂತ ಒಂದು ಹುಡುಗನನ್ನು, ಸಂತೋಷ ಅನ್ನುವಂತ ಒಂದು ಹುಡುಗನನ್ನು ಕೊಂಡೋಗಿ ಇವರ ಯಾರು ಆ ಧರ್ಮಸ್ಥಳವನ್ನು ನಡೆಸುವಂತ ಜನಗಳ ಕೆಲಸದವರು ಕೊಂಡೋಗಿ ಪೊಲೀಸ್ನವರಿಗೆ ಕೊಡ್ತಾರೆ, ಇವನು ಅತ್ಯಾಚಾರ ಮಾಡಿದಂತ ಸಂತೋಷ ಅನ್ನಂತವ್ರು. ಹನ್ನೆರಡು ವರ್ಷದ ಮೇಲೆ ಅವನು ಬಿಡುಗಡೆ ಆಗ್ತದೆ, ಅವನು ನಿರ್ದೋಷಿ ಅಂತ ಹೇಳಿ, ಅವನ ಅತ್ಯಾಚಾರ ಮಾಡ್ಲಿಲ್ಲ ಅಂತ ಹೇಳಿ. ಅದ್ರ ಮೇಲೆ ಹೋರಾಟ ಪ್ರಾರಂಭ ಆದಾಗ ನಮ್ಗೆ ಕಂಡದ್ದು ಈ ಬಡ್ಡಿ ವ್ಯವಹಾರ. ಈ ಬಡ್ಡಿ ವ್ಯವಹಾರದಿಂದ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಮಂದಿ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಸದಾ ಒಂದು ಐದು ಸಾವಿರಕ್ಕಿಂತ ಅಧಿಕ ಜನರು ಈ ಬಡ್ಡಿ ವ್ಯವಹಾರದಲ್ಲಿ ಸುಸೈಡ್ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ ಮೇಲೆ ನಾವು ಒಂದು ಕಡೆಯಲ್ಲಿ ಸೌಜನ್ಯನ ಹೋರಾಟ, ಒಂದು ಸಾಮಾಜಿಕ ಅನ್ಯಾಯ ಕರ್ನಾಟಕ ರಾಜ್ಯದಲ್ಲಿ ನಡೀತಿದೆ ಅಂತ ಹೇಳಿದ್ರೆ ನಮ್ಗೆ ನೋವಾಗ್ತಿತ್ತು. ಆ ಪಿಡುಗು ಇವತ್ತು ಕೇರಳಕ್ಕೆ ಬಂದಿದೆ. ಕೇರಳದ Kasaragod ನ್ನು ಹೊಕ್ಕು ಇಲ್ಲಿಂದ ಮುಂದೆ ಕೇರಳದ ಇಡೀ ರಾಜ್ಯದುದ್ದಕ್ಕೆ ಪಸರಿಸಲಿಕ್ಕೆ ಪ್ರಾರಂಭ ಆಗಿದೆ. ಆಗ ನಾವು ಇವರನ್ನೇ ಅಪ್ರೋಚ್ ಮಾಡಿದೆವು. ನಮ್ಮ ನಾರಾಯಣ ನಾಯ್ಕರು ಇರ್ಬೋದು, ಆ ರೈಗಳಿರ್ಬೋದು, ಅಶೋಕಣ್ಣ ಇರ್ಬೋದು, ಅಲ್ಲಿ ಚಂದ್ರಣ್ಣ ಇರ್ಬೋದು, ಇವರೆಲ್ಲ ಎಲ್ಲರನ್ನು ಸೇರ್ಕೊಂಡು ನಾವು ಮಾತಾಡ್ಲಿಕ್ಕೆ ಶುರು ಮಾಡಿದ್ವು. ಕರ್ನಾಟಕದ ಒಳಗಿನ ಆದಿತ್ಯ ಕಿರಣ್ ಎಲ್ಲ ಸೇರ್ಕೊಂಡು ನಾವು ಒಂದು ದೊಡ್ಡ ಪಿಡುಗು ಕರ್ನಾಟಕದಿಂದ ಈಗ ಕೇರಳ ರಾಜ್ಯಕ್ಕೆ ಬಂದಿದೆ. ನಿಮ್ಗೂ ಕೂಡ ಮುಂದಿನ ದಿನಗಳಲ್ಲಿ ಇಂತಹ ಒಂದು ತೊಂದರೆಗಳಾಗ್ತದೆ ಕೇರಳದಲ್ಲಿ, ಇದು ಆಗ್ಬಾರ್ದು. ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈ ಹೋರಾಟ ಇನ್ನು ಮುಂದಿನ ದಿನಗಳಲ್ಲಿ ಕೇರಳದಲ್ಲಿ ಈಗ Kasaragod ಇನ ತನಕ ಬಂದಿದೆ, ಅದಕ್ಕಿಂತ ಮುಂದೆ ಹೋಗ್ಬಾರ್ದು. ಕೇರಳ ಅಂದ್ರೆ ದೇವರ ನಾಡು. ಕೇರಳ ಅಂದ್ರೆ ಹೇಳಿದ್ರೆ ದೇವರ ನಾಡು, ಇಲ್ಲಿ ದೇವರು ವಾಸವಿದ್ದ ಸ್ಥಳ ಅಂತ ಹೇಳ್ತೇವೆ ನಾವು. ಇಲ್ಲಿ ಇಂತಹ ಅನಾಹುತಗಳು ಆಗ್ಬಾರ್ದು ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ನಮ್ಗೆ ಕಂಡದ್ದು ಇಲ್ಲಿ ಇದೇ ಬಡ್ಡಿ ವ್ಯವಹಾರ ಇರುವುದು. ಅದಕ್ಕೋಸ್ಕರ ಇವತ್ತು ಇಲ್ಲಿಗೆ ಬಂದಿದ್ದೇವೆ ನಾವು. ಈ ಬಡ್ಡಿ ವ್ಯವಹಾರದಲ್ಲಿ ಎಷ್ಟು ಜನ ಸತ್ತಿದ್ದಾರೆ, ಇದರಲ್ಲಿ ಏನು ಅವ್ಯವಹಾರ ಆಗಿದೆ, ಎಷ್ಟು ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಯಾವ ರೀತಿಯಲ್ಲಿ ಸಮಾಜವನ್ನು ಲೂಟಿ ಮಾಡ್ತಾ ಇದ್ದಾರೆ, ಯಾವ ಯಾವ ರಾಜಕೀಯ ಪಕ್ಷದ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಡಿ ಸಿ ಎಂ ಅನ್ನು, ಗೃಹ ಮಂತ್ರಿಗಳನ್ನು ಇವರ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಯಾವ ರೀತಿಯಲ್ಲಿ ಜನಗಳ ಶೋಷಣೆಯನ್ನು ಮಾಡ್ತಾರೆ, ಯಾವ ರೀತಿ ಈ ದೇಶದ ಕಾನೂನನ್ನು ಇವರ ಕೈಯೊಳಗೆ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಆ ನೋವುಗಳ ಅರಿವಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ.
ಕೇರಳದಲ್ಲಿ ಇಂತಹ ಘಟನೆ ನಡಿಬಾರ್ದು. ನಾನು ಅದಕ್ಕೆ ಹೇಳುವಂತದ್ದು, ಇವತ್ತು ಕೇರಳಕ್ಕೆ ಬಂದದ್ದು ನಮ್ಗೆ ಮಾತಾಡ್ಲಿಕ್ಕೆ ತುಂಬಾ ಇದೆ, ಮಾತಾಡ್ಲಿಕ್ಕೆ ಒಂದು ತಿಂಗಳು ಬೇಕಾದ್ರೆ ಈ ವೇದಿಕೆಯಲ್ಲಿ ಕೂತ್ಕೊಂಡು ನಾವು ಮಾತಾಡ್ತೇವೆ. ಅಷ್ಟು ಅನ್ಯಾಯ ಒಂದು ಒಂದು ಧರ್ಮಸ್ಥಳದಿಂದ ಇಡೀ ಸಮಾಜವನ್ನು ಹಾಳು ಮಾಡುವಂತ ಕೆಲಸ, ಒಂದು ದೇವಸ್ಥಾನವನ್ನು ಹಾಳು ಮಾಡುವಂತ ಕೆಲಸ, ಸನಾತನ ಹಿಂದೂ ಧರ್ಮವನ್ನು ಹಾಳು ಮಾಡುವಂತ ಕೆಲಸ. ಇದ ಒಂದು ರೀತಿಯಲ್ಲಿ ಧರ್ಮಸ್ಥಳ ಅನ್ನುವಂಥದ್ದು ಹಿಂದೂಗಳ ಭಾವನೆ. ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು ಹಿಂದೂಗಳ ದೇವರು. ಅದನ್ನು ಕೂಡ ಒಬ್ಬ ಜೈನನಾಗಿ ಆ ದೇವಸ್ಥಾನವನ್ನು ನಡೆಸುವಂತವ ಇವತ್ತು ಅವನ ತೆಕ್ಕೆಗೆ ಹಾಕೊಂಡಿದ್ದಾರೆ. ಸುಪ್ರೀಂ ಕೋರ್ಟಿನ ಒಂದು ದಾಖಲೆಯ ಮುಖಾಂತರ ಅದು ಹಿಂದೂಗಳ ಸ್ಥಳ ಅಲ್ಲ, ಮಂಜುನಾಥ ಸ್ವಾಮಿ ಹಿಂದೂಗಳ ದೇವರಲ್ಲ, ಇದು ಜೈನರ ಇನ್ಸ್ಟಿಟ್ಯೂಟ್ ಅಂತ ಹೇಳಿ. ನಮ್ಗೆ ಇವತ್ತು ಸೌಜನ್ಯನ ಬಗ್ಗೆ ಯಾರಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ ನಾವು ಮಾತಾಡ್ಲಿಕ್ಕೇನೆ ಇಲ್ಲ. ನಾವಿವತ್ತು ಕೇರಳದಲ್ಲಿ ಮಾತಾಡ್ಬೋದು, ಕರ್ನಾಟಕದ ಕೋರ್ಟ್ ನಮ್ಗೆ ಮಾತಾಡಬಾರ್ದು ಅಂತ ಅವಾಗ ಹೇಳಿದ್ರೆ ನಾವು ಕೇರಳದಲ್ಲಿ ಕೂತ್ಕೊಂಡು ಮಾತಾಡ್ಬೋದು, ಯಾಕೆ ಮಾತಾಡ್ಬಾರ್ದು? ಇದು ಫಂಡಮೆಂಟಲ್ ರೈಟ್ ನಂದು. ಏನು ಅನ್ಯಾಯ ಮಾಡಿದ್ದಾರೆ ಇವತ್ತು ಈ ಬಡ್ಡಿ ವ್ಯವಹಾರ ಹವ್ಯಾವತ್ತ ಅಂತ ಹೇಳಿದ್ರೆ ನಮ್ಮ ಲೆಕ್ಕದಲ್ಲಿ ಇವತ್ತು ಈಗ ಮಟ್ಟಣ್ಣ ಅವರು ಹೇಳಿದ್ದು ಇಪ್ಪತ್ತೈದು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು. ಒಂದು ವೇಳೆ ನಾವು ಅಂಕಿಅಂಶ ಲೆಕ್ಕ ಮಾಡಿದ್ರೆ ಒಂದು ಲಕ್ಷದ ಎಂಟು ಸಾವಿರಕ್ಕಿಂತ ಹೆಚ್ಚು ದುಡ್ಡನ್ನು ಇವತ್ತು ಬಡ್ಡಿಗೆ ಬಿಟ್ಟಿದ್ದಾರೆ. ಒಂದು ಲಕ್ಷ ಎಂಟು ಸಾವಿರ ಕೋಟಿಗಿಂತ ಮೇಲೆ ದುಡ್ಡನ್ನು ಬಡ್ಡಿಗೆ ಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಸಾಧಾರಣ ಐವತ್ತೆರಡು ಲಕ್ಷ ಜನರ ಮೇಲೆ ಇದ್ದಾರೆ, ಐವತ್ನಾಲ್ಕು ಲಕ್ಷ ಜನ ಇಲ್ಲಿ ಕೂಡ ಇದ್ದಾರೆ. ನಮ್ಮ ಕೇರಳದಲ್ಲಿ ಕೂಡ ನಾಲ್ಕು ನಾಲ್ಕರಿಂದ ಆರು ಲಕ್ಷ ಜನ ಇವತ್ತು ಬಡ್ಡಿಗೆ ತಗೊಂಡಂತವರಿದ್ದಾರೆ. ನಾವು ಹೇಳುವಂತದ್ದು ಇವರ ಸುಳ್ಳು ಪೊಳ್ಳು ಮಾತುಗಳಿಗೆ ಬೆದರಿ ಇವತ್ತು ದೇವರನ್ನು ತೋರಿಸಿ, ಮಂಜುನಾಥನನ್ನು ಅಣ್ಣಪ್ಪನನ್ನು ತೋರಿಸಿ ಇವತ್ತು ಜನರನ್ನು ಎದುರಿಸ್ತಾ ಇದ್ದಾರೆ. ದುಡ್ಡು ಕಟ್ಟದಿದ್ರೆ ದೇವರ ಶಾಪ ನಿಮ್ಗೆ ಅಂತ ಹೇಳಿ. ಇದಕ್ಕೆ ಎಲ್ಲದಕ್ಕೂ ಒಂದು ಕೊನೆ ಆಗ್ಬೇಕು. ಅದಕ್ಕೆ ಕೇರಳದ ಈ ಮೀಡಿಯಾಗಳು ಇದನ್ನು ಒಂದು ಒಳ್ಳೆ ರೀತಿಯಲ್ಲಿ ಜನರಿಗೆ ತಿಳಿಸ್ಬೇಕು ಅಂತ ಹೇಳಿ ನಿಮ್ಮ ಹತ್ರ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
kasaragod kasaragod ಜಿಲ್ಲೆ kasaragod ಜಿಲ್ಲೆ ಆರು.